ಪೊಲೀಸರು ಕರ್ಸ್ರಿ ಇಬ್ರು.
ಒಳಗೆ ಈಗ ಶ್ವೇತಾ ಅದಾಳ.
ಕರ್ಸಿ ಕರ್ಸಿ. ಹೆಣ್ಮಕ್ಳು ನೀವ್ ಹೆಣ್ಣು ನೋಡಿ.
ಅಲ್ಲ, ನಾವಿಲ್ಲೇ
ಕುಂದ್ರಂಗಿಲ್ಲ, ನಿಮ್ಗೆ ಏನೈತೆ ಅಲ್ಲಿ ಬಂದು ರೈಟಿಂಗ್ನಾಗ ಕೊಡ್ಬೇಕು.
ಮೊನ್ನೆ ಕೊಡಕ್ ಬಂದ್ರೆ ತಗೊಂಡಿಲ್ಲ ಯಾಕೆ?
ನಾ ಹೇಳ್ತೀವಲ್ಲ, ಬಂದೇನೈತೆ ಕಂಪ್ಲೇಂಟ್ ಕೊಡ್ರಿ.
ಅವರು ಪೊಲೀಸರು ಒತ್ತಡ
ಹಾ, ಕುಂದ್ರಂಗಿಲ್ಲ. ನಾ ಹೇಳ್ತೀನಿ ನೋಡು.
ಕೊಲೆ ಮಾಡಿಲ್ಲ ಸರ್ ನಾವೇನು.
ಅದು ಏನೈತೆ ಅಲ್ಲಿ ಬಂದು ನೀವು ಈ ದುನಿಯಾ ಮಾಡ್ರಿ.
ಸರ್, 3 ದಿವಸದಿಂದ ಕೇಸ್ ತಗೊಂಡಿಲ್ಲ ಸರ್ ಇವರು.
ರೈಟಿಂಗ್ನಾಗ ಕೊಡ್ರಿ, ಅಲ್ಲಿ ಏನ್ ಕೊಡ್ತೀರಿ?
3 ದಿವಸದಿಂದ ಕೇಸ್ ತಗೊಂಡಿಲ್ಲ.
ಏನೋ
ಇವತ್ತು ಸ್ಟೇಷನ್ ಮೇಲೆ ಕೇಸ್ ಕೊಟ್ಟರೆ ನಾವು ಆಕ್ಷನ್ ತಗೊಂತ 3 ದಿನದಿಂದ ಯಾಕೆ ತಗೊಳ್ಳಲ್ಲ ಅಂತ ನನ್ನ ಪ್ರಶ್ನೆ.
ಬಂದ್ ಕೊಡ್ರಿ, ಅದು ಏನೈತೆ ಕೊಡ್ರಿ, ಕಂಪ್ಲೇಂಟ್ ಕೊಡ್ರಿ, ತಗೊಂತೀವಿ. ಅದು ಏನೈತೆ ಕಾನೂನು ಪ್ರಕಾರ ಮಾಡ್ತಾರೆ.
ಅಲ್ಲ ಸರ್, ಫಸ್ಟ್ ಈಗ ಅದು 3 ದಿವಸದಿಂದ ಬಂದಿ ಸರ್, ಅವರು ಶೆಡ್ ಹಾಕೊಂತಿಲ್ಲ. ಅವತ್ತು ಇವ್ರಿಗೆ ಸ್ಟೇಷನ್ ಬಂದು ಹೇಳಿ, ಇವ್ರು ಅವತ್ತು ತಪ್ಪಬೇಕಾಗಿತ್ತು ಬಂದು ಅವರು ಕೇಸ್ ತಗೋಬೇಕಾಗಿತ್ತು. ಒಂದು ಈಗ ತಪ್ಪುನೇ ಇಲ್ಲ, ಕೇಸ್ ತಗೊಂಡಿಲ್ಲ. ಈಗ ಶೆಡ್ ಮಾಡ್ತಾರೆ. ಫಸ್ಟ್ ಶೆಡ್ ಕ್ಲಿಯರ್ ಮಾಡಿಸ್ಕೊಡ್ರಿ.
ಅದು ಶೆಡ್ ಸಿವಿಲ್ ಸಂಬಂಧಪಡ್ತದ.
ನೀವು ಹಾಕ್ಸ್ಕೊಟ್ಟಂಗೆ ನೀವು ಬಂದಿಲ್ಲ ಅಂದ್ರೆ ಸಿವಿಲ್ ಹೆಂಗ ಸರ್? ಅಲ್ರಿ ಸರ್, ಈಗ ಸಿವಿಲ್ ಅಂತ ಹೇಳ್ತಾರೆ ಸರ್ ಪೊಲೀಸರು.
ಕೋರ್ಟ್ ಮುಖಾಂತರ ಏನಾದ್ರು ಇದ್ರ ತೊಗೊಂಬರ್ರಿ, ಅದ್ರ ಪ್ರಕಾರ ಮಾಡ್ತಾರ ನಮ್ಮ ಸಾಹೇಬ್ರು.
ನಮ್ಮ ಮನೆಗೆ ಸಿವಿಲ್ ಹೆಂಗ ಸರ್? ಈಗ ಬೇರೆ ನಮ್ಮ ಮನೆಗೆ ಹೋಗ್ತಾರೆ. ನಮ್ಮ ಮನೆಗೆ ಸರ್, ನಮ್ಮ ಮನೆಗೆ ಬೇರೆ ರೊಕ್ಕ ಸರ್. ಟ್ಯಾಕ್ಸ್ ಕಟ್ಟಿ ಸರ್, ಎಲ್ಲ ಮಾಡಿ
ಕುಂದ್ರಂಗಿಲ್ಲ, ಸ್ಟೇಷನ್ ಮುಂದೆ ಕುಂದ್ರಂಗಿಲ್ಲ. ಅದೇನೈತೆ ಬಂದು
ಸರ್. ಈಗ ಇವರು ಪೊಲೀಸರೇ ಕುಂದ್ರಂಗಿಲ್ಲ ಅಂತ ಇದು ಮಾಡಕತ್ತಾರ ಸರ್.
ಕಚೇರಿ ಮುಂದೆ ಕುಂದ್ರಂಗಿಲ್ಲ.
ಸರ್.
ನಾವು ಆದಷ್ಟು ಸಾವಿರ ಬರುತ್ತೆ ಸರ್. ಇವತ್ತು ಯಾಕೆ ತಗೊಂತೀರಿ ಸರ್?
ಅದು
ನೀವು ದೌರ್ಜನ್ಯ ಮಾಡ್ತಾರೆ ಅಂತ ಹೇಳ್ಬಿಡು ಸರ್. ನಾವೆಲ್ಲರೂ ಇಲ್ಲೇ ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡ್ತೀನಿ.
ನೋಡ್ರಪ್ಪ, ಅದು ಏನೈತೆ ರೈಟಿಂಗ್ ಕೊಡ್ರಿ.
ಮತ್ತೆ ಇನ್ನೇನು ಸರ್, 3 ದಿವಸ ಯಾಕೆ ತಗೊಳ್ಳಿಲ್ಲ ಸರ್ ನೀವು? ಸರ್, 3 ದಿವಸ ನೀವು ಯಾಕೆ ತಗೊಳ್ಳಿಲ್ಲ?
ಯಾರು ತಗೊಂಡಿಲ್ಲ?
ನಾ ಇಲ್ಲಿ ಬಂದ್ವಿ ಸ್ಟೇಷನ್ಗೆ, ಅವ್ರು ಅಟ್ಲೀಸ್ಟ್ ಅದನ್ನ ಯಾಕೆ ತಪ್ಪಕ್ಕಾಗ್ಲಿಲ್ಲ? ನಾವೆಲ್ಲ ಡಾಕ್ಯುಮೆಂಟ್ ಕೊಟ್ರು ನೀವು ಯಾಕೆ ತಪ್ಪಲಿಲ್ಲ?
ಯಾವ್ದನ್ನ ಅಲ್ಲ, ಆಯ್ತಲ್ಲ, ಅದು ಏನೈತಲ್ಲ ರೈಟಿಂಗ್ ಪ್ರತಿಭಟನೆ ನಮ್ಮ ಸ್ಟೇಷನ್ ಮುಂದೆ ಮಾಡಂಗಿಲ್ಲ.
ಮತ್ತೆ ಇವತ್ತು ಯಾಕೆ ನೀವು ನಮಗೆ ದೌರ್ಜನ್ಯ ಮಾಡ್ತೀರಿ? ನಾವು ಕುಂದ್ರೆ ಪ್ರತಿಭಟನೆ ಮಾಡಕ್ ಆಗ್ತಿಲ್ಲ. ನಾವೇನೋ ನಿಮ್ಮ ಬಗ್ಗೆ ಮಾತಾಡಿಲ್ಲ. ಮತ್ತೆ ನೀವು ಕಂಪ್ಲೇಂಟ್ ತಗೊಳ್ಳಿಲ್ಲ ಅಂದ್ರೆ ನಿಮ್ ತಕ್ಕ ಕೂತೀವಿ.
ಬಂದ್ ಅಲ್ಲಿ ಕೊಡ್ರಿ, ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡ್ರಿ, ತಗೊಂತೀವಿ.
ಇವತ್ತು ತಗೊಂಡ್ರಿ ಸರ್, 3 ದಿವಸದಿಂದ ಯಾಕೆ ತಗೊಳ್ಳಿ ಸರ್? ಸರ್, 3 ದಿವಸದಿಂದ ನಾವು ಸ್ಟೇಷನ್ ಓಡಾಡಿ ಸರ್, ಯಾವುದೇ ರೆಸ್ಪಾನ್ಸ್ ಇಲ್ಲ. ಇವತ್ತು ನಾವು ಕುಂತೀವಿ.
ಬರಾಕತ್ತಾನ, ಕರ್ಸ್ರಿ ಹೆಣ್ಮಕ್ಳು ಪೊಲೀಸ್.
ಕರ್ಸ್ರಿ ಸರ್. ಮಾಡಿಲ್ಲ ಯಾರ್ದಾರ ಇದು ಮಾಡಿ. ಹಿಂಗಾದ್ರೆ ಆಯ್ತು.
ಏನೈತೆ ಕೊಡ್ರಿ, ನಾವು ತಗೊಂಡಿಲ್ಲ ಅನ್ನೋಕಲ್ಲ, ತಗೊಂತೀವಿ ಕಾನೂನು ಪ್ರಕಾರ ಏನೈತೆ
ಸರ್,
ನಾವ್ ಹೇಳ್ರಿ ಸರ್.
ತಗೊಂತೀವಿ.
ಸರ್, ಏನು ಸರ್ ಸಮಸ್ಯೆ ಅವರು?
ಅದು ಏನು ಸಿವಿಲಿಗೆ ಸಂಬಂಧಪಟ್ಟೈತಿರಿ, ಅದು ನಮಗೆ
ಹಾಂ.
ಸರ್, ಸಿವಿಲ್ ಹೆಂಗಾಗತ್ತೆ ಸರ್?
ಸಂಬಂಧ ಇಲ್ಲ.
ನಮ್ಮ ಮನೆಗೆ ಯಾರೋ ಬಂದು ಒಕ್ಕಂತಾರ ನಮ್ಮ ಎದುರು.
ಅದೇನೈತೆ ಆದ್ರೂ ರೈಟಿಂಗ್ನಾಗ ಕೊಡ್ರಿ ಅಂತ ಹೇಳೈತೆ,
ಹ್ಞೂ ಹ್ಞೂ ಅಂದರೆ
ಅಲ್ರಿ ಸರ್, ಸಿವಿಲ್ಗೆ ಯಾಕೆ ಯಾವ ಯಾಕೆ ಬರುತ್ತೆ ಹೇಳ್ರಿ.
ಕಂಪ್ಲೇಂಟ್ ಕೊಡ್ರಿ.
ಈ ಮೊದಲು ಏನೋ ರೈಟಿಂಗ್ನಾಗ ಕೊಟ್ಟಿದ್ರಂತೆ ಸರ್ ಅವರು, ಬಟ್ ಆ್ಯಕ್ಷನ್ ಮಾಡಿಲ್ಲ ಅಂತೇಳಿ ಅವರು ಒಂದು ಆರೋಪ ಮಾಡ್ತಾ ಇದ್ದಾರೆ.
ಎಲ್ಲಿ ರೈಟಿಂಗ್ನಾಗ ಎಲ್ಲಿ ಐತೆ ಕೊಟ್ರೆ ತೋರಿಸ್ರಿ ನಮ್ಗೆ.
ಕೊಡಿರಿ ಸರ, ರೈಟಿಂಗ್ನಾಗ ಕೊಟ್ಟಿದ್ದಂತೆ ಇವ್ರಿಗೆ.
ಕೊಟ್ಟಿ ನೋಡ್ರಿ ನಿನ್ನೆ
3 ಸಲ ಕೊಟ್ಟಿವಿ.
ಬರ್ರಿ.
ನಿನ್ನೆ
ಬರ್ಲಿ ನಮ್ಮ ಸಾಹೇಬ್ರು ಬರ್ಲಿ, ಮಾತಾಡ್ತಾರೆ.
ಈಗ ಕೊಡಲ್ಲ, ಈಗ ಕೊಟ್ರೆ ಕಂಪ್ಲೇಂಟ್.
ಈಗ ಯಾಕೆ ನನ್ನ ಹತ್ರ ಐತಿ.
ಅಲ್ಲ, ಐತೆ ನಿಮ್ಮ ಕಡೆ?
ಐತಿ, ಐತಿ ಎಲ್ಲ.
ಸರ್, ಅಲ್ರಿ, ಒಂದು ನಿಮಿಷ ಇಲ್ಲಿ ಬರ್ರಿ. ಮೇನ್ ನಿಮ್ಮ ಸಮಸ್ಯೆಯನ್ನು ಸ್ವಲ್ಪ ಹೇಳ್ಬಿಡ್ರಿ ನಮಗೆ.
ಸರ್ ನೋಡ್ರಿ, 3 ದಿವಸದಿಂದ ಮಹಾಶಿವರಾತ್ರಿ ದಿನ ನಮ್ಮ ಜಾಗದಾಗ ಅನಧಿಕೃತವಾಗಿ ಶೆಡ್ ಬಡಿತಾರೆ.
ಯಾವ ಊರು ನಿಮ್ಮದು?
ಬೆನ್ನೂರು.
ಓಕೆ.
ಅಲ್ಲಿ ನಮ್ಮದು ತಾತನ ಕಾಲದಿಂದ ನಮ್ದು ಆಸ್ತಿ ಐತಿ. ಅಲ್ಲಿ ಅತಿಕ್ರಮಣ ಮಾಡಿ ಶೆಡ್ ಹಾಕ್ತಿರ್ತಾರೆ. ನಾನು ಸೀದಾ ಸ್ಟೇಷನ್ಗೆ ಬಂದು ಏನ್ ಮಾಡೀನಿ, ಸರ್ ನೋಡ್ರಿ, ಈ ತರ ಬಡಿಯಕತ್ತಾರ, ನೀವು ಅವತ್ತು ಡಾಕ್ಯುಮೆಂಟ್ ಏನೋ ಕೊಟ್ಟಿನಿ, ಆದ್ರೆ ದೌರ್ಜನ್ಯ ಮಾಡಕತ್ತಾರ ಅಂತ ಹೇಳಿನಿ. ಈಗ ಅದಕ್ಕೆ ಅವ್ರು ಏನಂದ್ರು ಗೊತ್ತಾ? ಆಯ್ತ್ರಿ, ಅವ್ರು ಕರ್ಸ್ರು ಅಂತಂದ್ರು. ಅವ್ರಿಗೆ ಫೋನ್ ಮಾಡಿದ್ರು ಬಿಟ್ರು, ಅದು ಗೊತ್ತು, ಇವ್ರಿಗೆ ಗೊತ್ತು. ಆದ್ರೆ ಅವರು ಅಲ್ಲಿ ಶೆಡ್ ಬಡಿಯೋದು ಮಾತ್ರ ನಿಂದ್ರಿಸಿಲ್ಲ. ಮತ್ತೆ ಅಟ್ಲೀಸ್ಟ್ ಕೇಸರ್ ತಗೋಬೇಕಲ್ಲ ಅವತ್ತು.
ಅವತ್ತಿಗೆ.
ಅವತ್ತು ಕೇಸ್ ತಗೊಂಡಿದ್ರೆ ಕೇಸ್ ಆಗಿ ರನ್ ಆತತ್ತು ಒಂದು. ಇಲ್ಲ ಅವರು ಶೆಡ್ ಬಡಿಯೋದು ನಿಂದ್ರಿಸ್ಬೇಕಾಗಿತ್ತು ಒಂದು. ಈಗ ಶೆಡ್ ಬಡಿಯೋದು ನಿಂದ್ರಿಸಿಲ್ಲ ಅವ್ರು, ಶೆಡ್ ಬಡೋದು ಬಗೆಹರಿಸ್ಯಾರ. ಇವಾಗ ಇವತ್ತು 2 ದಿವಸಕ್ಕೆ 3 ದಿವಸಕ್ಕೆ ಕೇಸ್ ತಗೊಂಡಿಲ್ಲ. ಇವತ್ತು ನಾವು ಸ್ಟೇಷನ್ ಮುಂದೆ ಎಲ್ಲ ಫ್ಯಾಮಿಲಿ ಎಲ್ಲ ಬಂದಾಗ, ಏ ನಿಮ್ದು ಏನೈತೆ ರೈಟಿಂಗ್ ಕೊಡ್ರಿ ಅಂತ ಇವತ್ತು ಕೇಳ್ತಾರೆ.
ಅಲ್ಲ, ಇಲ್ಲಿ ಸ್ಟೇಷನ್ ಮುಂದೆ ಕುಂದ್ರಕ್ಕೆ ನೀವು ಯಾರು ಇಂಟಿಮೇಷನ್ ಕೊಟ್ಟಿದ್ರಾ?
ಕೊಟ್ಟಿನಿ, ರಾತ್ರಿನೇ ಕೊಟ್ಟಿನಿ. ವಾಟ್ಸಪ್ಗೆ ಹಾಕಿನಿ, SP ಅವ್ರಿಗೆ ಹಾಕಿನಿ. ಇಲ್ಲಿದೆ ನೋಡ್ರಿ, ವಾಟ್ಸಪ್ಗೆ ಹಾಕಿನಿ, PI ಅವ್ರಿಗೆ ಹಾಕಿನಿ, ಎಲ್ಲರಿಗೆ SPಗೆ ಹಾಕಿನಿ, ಮತ್ತೆ ಇವ್ರಿಗೆ DSP ಅವ್ರಿಗೆ ಹಾಕಿನಿ. ಇಲ್ಲಿದೆ ನೋಡ್ರಿ ವಾಟ್ಸಪ್, ರಾತ್ರಿನೇ ಹಾಕಿ ನೋಡ್ರಿ. ಇಲ್ಲಿದೆ ನೋಡ್ರಿ, ಕುಟುಂಬ ಸಮೇತ ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆ ಮಾಡೋ ಕುರಿತು ರಾತ್ರಿನೇ ಬರ್ದಾಕಿ.
ಅಂದ್ರೆ ರಾತ್ರಿ ನೀವು ಇದಕ್ಕೆ ಇಂಟಿಮೇಷನ್ ಕೊಟ್ಟಿದ್ರೆ?
ಇಂಟಿಮೇಷನ್ ಕೊಟ್ಟಿನಿ. ಯಾಕಂದ್ರೆ ಅವ್ರು ರಾತ್ರಿ 9 ಗಂಟೆ ಮೇಲೆ ಅಲ್ಲಿ ಸ್ಟೇಷನ್ ನಮ್ಮ ಜಾಗದಾಗ ಕೆಲಸ ಮಾಡಕತ್ತಾರ. PI ಅವರಿಗೆ ಫೋನ್ ಮಾಡಿ ಹೇಳಿನಿ. ಅದಾದ್ಮೇಲೆ ನಾನು ರೈಟಿಂಗ್ ಒಂದು ಲೆಟರ್ ಹಾಕಿ ಅವ್ರಿಗೆ ವಾಟ್ಸಪ್ ಮಾಡೀನಿ. ಈಗ ಇವತ್ತು ಮುಂಜಾನೆ ಬಂದೀನಿ.
ಓಕೆ ಓಕೆ ಓಕೆ
ಅಂದ್ರೆ ನಾವು ದೌರ್ಜನ್ಯನೆಲ್ಲ ಸಹಿಸ್ಕೋಬೇಕಂದಂಗ ಆಯ್ತು.
ಅಂದ್ರೆ ನಿಮ್ಮ ಆಸ್ತಿ ಒಳಗೆ ಬೇರೆಯವ್ರು ಬಂದು ಅತಿಕ್ರಮಣ ಮಾಡ್ಯಾರ?
ಹ್ಞೂ ರೀ, ಪಂಚಾಯತ್ ಅವ್ರು ಬೇಕಾದ್ರೆ ಹೇಳ್ತಂದ್ರೆ ಪಂಚಾಯತ್ ಅವ್ರು ನಿನ್ನೆ ಖುದ್ದು PI ಸರ್ಗೆ ಮಾತಾಡಿದ್ರು. ಇಲ್ರಿ, ಅವ್ರು ಇವ್ರ ಹೆಸರಿದೆ ಅಂತ ಹೇಳಿದ್ರು. ಆಯ್ತದು, ನಾನು ಡಾಕ್ಯುಮೆಂಟ್ ಸುಳ್ಳು ಹೇಳಿದ್ರಲ್ಲ, ಅವ್ರು ಇವ್ರವ್ರು ಹೋಗಿ ವೆರಿಫಿಕೇಶನ್ ಮಾಡ್ಲಿ ಪಂಚಾಯತ್, ತಪ್ಪೇನೈತಿ?
ಅಲ್ಲ, ಸ್ಟೇಷನ್ ಕಡೆಯಿಂದ ಒಬ್ರು ಯಾರನ್ನ ಕಳಿಸ್ಯಾರ ಅಂತೇಳಿ ಮಾಹಿತಿ ಐತಿ.
ಕಳಿಸಿದಾರೆ. ಕಳಿಸಿ ನಿನ್ನೆ ಹೋಗಿ ಬಂದಾರ. ಅದು ಏನ್ ಮಾಡ್ಯಾರ ಗೊತ್ತಿಲ್ಲ, ನಾವು ಹೋಗಿಲ್ಲ. ಆದ್ರೆ ಅವ್ರು ಇವ್ರಿಗೆ ಬಂದು ಹೋದ್ಮೇಲೆ ರಾತ್ರಿ 9 ಗಂಟೆ ತನಕ ಕೆಲಸ ಮಾಡ್ಯಾರ. ಹಾಗಾದ್ರೆ ಇವ್ರು ಹೋದ್ರು ಕೂಡ ಅವ್ರಿಗೆ ಏನ್ ಲಾಭ ಆಗಾರ?
ಓಕೆ ಓಕೆ ಓಕೆ
ಈಗೆಲ್ಲ ಸೆಟ್ ಬಡ್ದು ಮುಚ್ಚಾರ.
ಅಂದ್ರೆ ಇಲ್ಲಿ ಕುಂದ್ರ ಮೇನ್ ಉದ್ದೇಶ ಏನು ನಿಮ್ದು?
ನಮಗೇನಿಲ್ರಿ, 3 ದಿವಸದಿಂದ ನಾವು ಸ್ಟೇಷನ್ ಬಂದಿವಿ. ಒಂದು ಅವ್ರನ್ನ ಅವತ್ತು ಕೇಸರ್ ತಗೋಬೇಕಾಗಿತ್ತು ಒಂದು.
ಒಂದು.
ಅವತ್ತು ತಗೊಳ್ಳಿಲ್ಲ. ನಾವು ಕರ್ಸಿ ಮಾತಾಡ್ತೀರಿ, ಸಾಬ್ರಿಲ್ಲ ಅಂದ್ರು. ಆಯ್ತು, ಸಾಬ್ರಿಲ್ರಿ, ಆದ್ರ ಅದನ್ನ ಶೆಡ್ ಬಡಿದಾರ ಸ್ಟಾಪ್ ಮಾಡ್ತಾರೆ ಅಂತ ಹೇಳಿದ್ವಿ. ಆಯ್ತು ಮಾಡ್ತೀವಿ ಅಂತ ಅಂದ್ರು. ಆದ್ರೆ ಅದನ್ನು ಮಾಡಿಸಿಲ್ಲ, ಇದನ್ನು ಕೇಸು ತಗೊಂಡಿಲ್ಲ. ಈಗ 3 ದಿನ ಆಯ್ತು ಶೆಡ್ ಬಡ್ದಾರ. ಈಗ ಅವ್ರು ಶೆಡ್ ಬಡ್ದಿದ್ದನ್ನು ಫಸ್ಟ್ ಕಿತ್ಸ್ಬೇಕು. ಯಾಕಂದ್ರೆ ಇವ್ರು ಇವತ್ತು ತಬ್ಬಕ್ಕಾಗಿತ್ತು. ಅವತ್ತು ನಾವು ಬಂದಿಲ್ಲ ಅಂದ್ರೆ ನನ್ ತಪ್ಪು. ಬಂದ ಮೇಲೆ ಇವ್ರು ತಬ್ಬಿಲ್ಲ.
ಸ್ಟಾಪ್ ಮಾಡ್ಬೇಕಾಯ್ತು.
ಸ್ಟಾಪ್ ಮಾಡ್ಬೇಕಾಗಿತ್ತು.
ಸರ್.
ಸ್ಟಾಪ್ ಮಾಡಿದ್ರು ಇವ್ರು ಏನಾದ್ರು ಅಂದ್ರೆ ನಾನು ಇಲ್ಲಿ ಕೂತ್ರೆ ನನ್ ತಪ್ಪಾಗ.
ಕನಿಷ್ಠ ಪಕ್ಷ ಅವ್ರಿಗೆ ಒಂದು ಸೂಚನೆ ನೀಡಬೇಕಾಯ್ತು ಇವರು.
ಇವ್ರು ಹೇಳಿದ್ಮೇಲೆ ಅವ್ರು ಬಡಿತಾರೆ ಅಂದ್ರೆ ಮತ್ತೆ ಅವ್ರಿಗೆ ಕಾನೂನು ಗೌರವ ಸರ್ ನಾವ ಅವ್ರ? ನಾವೇನು ಅನ್ಯಾಯ ಮಾಡಲ್ಲ, ಯಾರ್ದೇನು ಮೋಸ ಮಾಡಿಲ್ಲ. ದಾಖಲೆಗಳು ಪರಿಶೀಲನೆ ಮಾಡಲಿ, ನಮ್ಮ ದಾಖಲೆ ಇದ್ರೆ ನಮಗೆ ಕೊಡ್ಲಿ, ಇಲ್ಲಾಂದ್ರೆ ನಮ್ಮನ್ನು ಒಳಗಾಕ್ಲಿ.
ಓಕೆ ಓಕೆ
ಕಾನೂನು ಎಲ್ಲರಿಗೂ ಒಂದೇ. ಆದ್ರೆ ಅವರು 50-60 ಜನ ಕರ್ಕೊಂಬಂದು ಕೊಲೆ ಮಾಡ್ತೀನಿ ಅಂತ ಬೆದರಿಸ್ತದಾರ. ಮತ್ತೆ ಅಲ್ಲಿ ಯಾರು ಹೋಗಂಗಿಲ್ಲ ಅಂತ ಪರಿಸ್ಥಿತಿ ಐತಿ. ಆದ್ರೆ ಇಷ್ಟು ಎಲ್ಲ ಮನವರಿಕೆ ಮಾಡಿ ಹಾ?
ಏನ್ ಮಾಡ್ತಂದಾರೆ? ಕೊಲೆ ಮಾಡ್ತಾರೆ?
ಕೊಲೆ ಮಾಡ್ತೀವಿ ಬಾ, ಯಾವನ್ ಬರ್ತಾನೆ ಬರ್ಲಿ ಅಂತ ಬೆದರಿಕೆ ಆಗ್ತದ.
ಪ್ರಾಣ ಬೆದರಿಕೆ ಹಾಕ್ಯಾರ?
ಹಾ, ಜೀವ ಬೆದರಿಕೆ ಆಗ್ತದೆ. ಈ ಹಿಂದೆ 2 ಸಲ ನಾನು ಅರ್ಜಿನೂ ಕೊಟ್ಟಿನಿ ಸ್ಟೇಷನ್ಗೆ, ಅವನು ರಿಸೀವ್ಡ್ ಅದಾವ.
ಇದೇ ವಿಚಾರವಾಗಿ?
ಇದೇ ವಿಚಾರವಾಗಿ 2 ರಿಸೀವ್ಡ್ ಅದಾವ, ಅವನು ಕೊಡ್ತೀನಿ. ನಾನು ಇದನ್ನ CM ಅವ್ರಿಗೆ, ಹೋಮ್ ಮಿನಿಸ್ಟರ್ಗೆ, SP ಅವ್ರಿಗೆ ಎಲ್ಲರಿಗೂ ಒಂದೊಂದು ಅರ್ಜಿ ಕೊಡ್ತೀನಿ.
Okay okay
ನನಗೆ ಅನ್ಯಾಯ ಆಗೈತಿ. ಮತ್ತೆ ನಾನು ಏನಾದ್ರೂ ಅನ್ಯಾಯ ದಾಖಲೆ ನನ್ನ ಹತ್ರ ಏನು ದಾಖಲೆ ಅವನ್ನೆಲ್ಲವನ್ನೂ ಅಟ್ಯಾಚ್ ಮಾಡಿ ಕಳಿಸ್ತೀನಿ.
ನೀವು ಏನು ರಿಪೋರ್ಟರ್ ಇದ್ದೀರಾ ಸರ್?
ಹೌದ್ರಿ.
ಅಂದರೆ ಈಗ ಸಮಾಜವನ್ನು ತಿದ್ದೋದು, ಆಮೇಲೆ ಸಮಾಜದಲ್ಲಿ ಎಲ್ಲ ಒಂದು ಬದಲಾವಣೆ ಮಾಡ್ಬೇಕಾದ ಪತ್ರಕರ್ತರಿಗೆ ರಕ್ಷಣೆ ಇಲ್ಲ ಅಂತ ಓಕೆ.
ರಕ್ಷಣೆ ಇಲ್ದಂಗೆ ಆಯ್ತು. ಅದು ನ್ಯಾಯಯುತವಾಗಿದ್ರು, ಕಾನೂನು ಪಾಲಿಸಿದ್ರು ಇಲ್ಲ. ಪ್ರತಿ ಸಾರಿ ನಾನು ಸಮಸ್ಯೆ ಆದಾಗ ನಿಯಮಗಳು ಏನು ಕಾನೂನು ಐತೆ ಅದ್ರ ಪ್ರಕಾರ ಬಂದವರಿಗೆ ರೈಟಿಂಗ್ನಾಗ ಕೊಟ್ಟಿನಿ, ಮೌಖಿಕವಾಗಿನೂ ಕೇಳೀನಿ.
ಹಾಂ ಸರ್.
ಇಷ್ಟಾದ್ರೂ ಕೂಡ ಅವರು ರಕ್ಷಣೆ ಮಾಡೇ ಕಾನೂನು ಪಾಲಿಸ್ಬೇಕನ್ನೋದು ನಮಗೆ ಗೊತ್ತಿಲ್ಲ.
ಓಕೆ ಓಕೆ ಓಕೆ
ಕಾನೂನಿದೆ, ನಮಗೆ ಗೊತ್ತಿದೆ. ಅನ್ಯಾಯ ಆಗಿತ್ತಂದ್ರೆ ಪ್ರತಿಭಟಿಸಕ್ಕೆ ಪ್ರತಿಯೊಬ್ಬರಿಗೆ ಐತಿ. ಈಗ ಪೊಲೀಸರು ಅವತ್ತು ಕ್ರಮ ತಗೊಂಡಿದ್ರೆ ಇವತ್ತು ನಾವ್ ಯಾಕೆ ಕುಂದಿರ್ತಿದ್ವಿ ಕುಟುಂಬದವ್ರು ಬಂದು? ಅವ್ರು ಸ್ಟಾಪ್ ಮಾಡಿದ್ರೆ ನಾವ್ ಯಾಕೆ ಬರ್ತೀವಿ ಸರ್ ಇಲ್ಲಿಗೆ?
ಹೌದು.
ಈಗ ಇವರು ಮಾಡಿರೋ ನೆಗ್ಲಿಜೆನ್ಸ್ ಇಂದ ಶೆಡ್ ಬಡ್ದಾರ. ಆ ಶೆಡ್ ಫಸ್ಟ್ ತೆರವಾಗಬೇಕು, ಆಮೇಲೆ ನೆಕ್ಸ್ಟ್.
ತೆರವಾಗಬೇಕು. ಈಗ ಪಂಚಾಯತ್ ಅವ್ರು ಏನಂತಾರೆ?
ಪಂಚಾಯತ್ ಅವರು ಅವ್ರು ಎಲ್ಲ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ. ಅವ್ರು ಈಗ ಇವ್ರು ಹೋಗ್ಬೇಕಲ್ಲ ಸರ್. ಈಗ ಇವ್ರಿಗೆ ನಾವು ಕೊಟ್ಟಿರೋ ಡಾಕ್ಯುಮೆಂಟ್ ಡೌಟ್ ಇದ್ರೆ ಪಂಚಾಯತ್ಗೆ ಹೋಗ್ಲಿ, ವೆರಿಫಿಕೇಶನ್ ಮಾಡ್ಲಿ. ಮತ್ತೆ ಅವರು ಇನ್ನೊಬ್ರ ಜಾಗದಾಗ ಶೆಡ್ ಹೆಂಗ್ ಬಡದಂತ ಅವ್ರ ಮೇಲೆ ಅವ್ರನ್ನ ಕೇಳ್ಬೇಕಲ್ಲ ಇವರು.
ಓಕೆ, ಅಂದ್ರೆ ಈಗ ನಿಮ್ ನ್ಯಾಯ ಸಿಗೋವರೆಗೆ ಇರ್ತೀರಾ? ಇಲ್ಲೇ ಇರ್ತೀರಾ ಬೇರೆ ಕಡೆ?
ಫಸ್ಟ್ ಶೆಡ್ ತೆರವುಗೊಳಿಸ್ಬೇಕು ಪಂಚಾಯತ್ ಅವರು ಮತ್ತೆ ಪೊಲೀಸರ ನೇತೃತ್ವದಲ್ಲಿ. ಯಾಕೆ ಪೊಲೀಸರ ನೇತೃತ್ವದಾಗ ಆಗ್ಬೇಕಂದ್ರೆ ನಾನು ಶೆಡ್ ಬಡಿಯೋಕೆ ಸ್ಟಾರ್ಟಿಂಗ್ ಬಂದು ಪೊಲೀಸರಿಗೆ ಗಮನಕ್ಕೆ ತಂದಿನಿ. ಒಂದ್ ವೇಳೆ ಅವತ್ತು ಸ್ಟಾಪ್ ಮಾಡಿದ್ರೆ ನಾನು ಪೊಲೀಸ್ ಸ್ಟೇಷನ್ಗೆ ಬರ್ತಿದ್ದೆ, ತಪ್ಪಾತತ್ತು. ಇವತ್ತು 3 ದಿವಸ ಆದರೂ ಅವ್ರು ಏನು ಕ್ರಮ ಕೈಗೊಳ್ಳಬೇಕು. ಇವತ್ತು ನಾನು ಅನಿವಾರ್ಯವಾಗಿ 4ನೇ ದಿನಕ್ಕೆ ಪೊಲೀಸ್ ಸ್ಟೇಷನ್ ಬಂದು ಕೂತ್ಕೊಂಡಿದ್ದೀನಿ.
ಓಕೆ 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 ಅಂದ್ರೆ ಈಗ ಸಾಹೇಬ್ರು ಬರತ್ತಾನೆ ಇಲ್ಲೇ ಇರ್ತಾರೆ?
ಬರ್ಲಿ, ಸಾಹೇಬ್ರು ಬರ್ಬೇಕು, ಅದು ಕ್ಲಿಯರ್ ಆಗ್ಬೇಕು. ಕ್ಲಿಯರ್ ಆದ್ಮೇಲೆ ನಾವು ಇಲ್ಲಿಂದ ಎದ್ದು ಹೋಗ್ತೀವಿ.
ಓಕೆ ಸರ್, ಇಷ್ಟ ಆಯ್ತು ನೋಡಿ ಸರ್ ಇವತ್ತು.
ತಪ್ಪೇನಿಲ್ಲ, ನಾವೇನು ಏನು ಕೊಲೆನೂ ಮಾಡಿಲ್ಲ, ಇನ್ನೊಬ್ರದ್ದು ಆಸ್ತಿನೂ ಮಾಡಿದಿಲ್ಲ, ಯಾರು ಮನೆನೂ ಮುರಿದಿಲ್ಲ. ನಮ್ಮ ದಾಖಲೆಗಳು ಇಲ್ಲಿದಾವ, ಕೊಡ್ತೀನಿ. ಅಲ್ಲಿ ಆಲ್ರೆಡಿ ಪೊಲೀಸ್ ಸ್ಟೇಷನ್ ಕೊಟ್ಟಿನಿ, ಚೆಕ್ ಮಾಡಲಿ. ಗ್ರಾಮ ಪಂಚಾಯತ್
ಒಂದು ಇದು ತೋರಿಸಿರೋದು ಪಂಚಾಯತ್ ಮಾಸ್ತಿದು.
ಇದು ಡಿಮ್ಯಾಂಡ್ ರೀ 2025-26 ದೃಢೀಕರಿಸಲಾಗಿದೆ. ಸೀಲ್ ಕೂಡ ಇದೆ. ಇದೇ ನಮ್ಮ ತಾಯಿದು. ಈ ಇದೇ ಶೆಡ್ನಾಗ ಅಂಡರ್ ಲೈನ್ ಐತಲ್ಲ, ಈ ಇದ್ರಾಗ ಅವರು ಬಂದು ಆಕ್ಯುಪೈರ್ ಮಾಡ್ಕೊಂಬಕತ್ತಾರ, ಅತಿಕ್ರಮಣ ಮಾಡಕತ್ತಾರ. ಅದು ಇವತ್ತಿನವರೆಗೂ ನಾವು ಟ್ಯಾಕ್ಸ್ ಪೇಡ್ ಮಾಡ್ತಾ ಇದೀವಿ ಸರ್ಕಾರಕ್ಕೆ.
ಓಕೆ ಓಕೆ ಎಷ್ಟು ವರ್ಷ ಲಾಸ್ ಮಾಡ್ತಾ ಇದ್ದಾರೆ?
ಕಳೆದ 30 ವರ್ಷಕ್ಕೂ ಹೆಚ್ಚು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಇಲ್ಲಿವರೆಗೆ ನಾವು ಟ್ಯಾಕ್ಸ್ ಪೇಡ್ ಮಾಡಕತ್ತೀವಿ.
ಹ್ಮ್ ಹ್ಮ್
ಮತ್ತೆ ನಮ್ಮ ಆಸ್ತಿನ ರಕ್ಷಣೆ ಮಾಡ್ಬೇಕಾದ್ರೆ ಯಾರು?
ಹೌದು. ಅಲ್ಲಿ ಅಕ್ವೈರ್ ಮಾಡಿದವ್ರು ಯಾರು ಊರಲ್ಲಿ?
ಅವರೇ, ನಮ್ಮೂರರೇ.
ಹೆಸರು ಏನಾರ?
ಕುರಿ ಗಾದ್ಲಿಂಗ, ತಂದೆ ವೆಂಕಟೇಶ್ ಕುರಿ, ಮತ್ತೆ ಅವ್ರ ಮಾವನವರ ಇಬ್ಬರು ಅದಾರ. ಗೋವಿಂದಪ್ಪ ತಂದೆ ಮಲ್ಲಪ್ಪ ನವಲಿ, ಇನ್ನೊಬ್ಬತ್ತ ವೀರೇಶ ತಂದೆ ಹನುಮಂತಪ್ಪ ನಂದಿಹಳ್ಳಿ. ಇವ್ರು ಮೂವರು ನನಗೆ ಈ ಹಿಂದೆನೂ ಕೂಡ ಅವ್ರು ನನಗೆ ಧಮಕಿ ಹಾಕ್ಯಾರ, ಕೊಲೆ ಬೆದರಿಕೆನ ಹಾಕ್ಯಾರ. ನನಗೆ ಫಾಲೋ ಮಾಡ್ರ. ಈ ಬಗ್ಗೆ ಈಗ ನೆಕ್ಸ್ಟ್ ನಾನು ಮತ್ತೆ ಒಂದು ಕಂಪ್ಲೇಂಟ್ ಮಾಡ್ತೀನಿ ಅವ್ರ ಮೇಲೆ ಬೇರೆ ರೀತಿ.
Okay okay.